ರೆಡಿ.
ಸರ್ವರಿಗೂ ನಮಸ್ಕಾರಗಳು. ಮೊದಲಿಗೆ ಮಾತುಗಳನ್ನು ಪೋಣಿಸಲು ದಾರಿಯನ್ನು ತೋರಿಸಿಕೊಟ್ಟಂಥ ಗುರುಗಳಾಗಿರುವಂಥ ಶ್ರೀಯುತ ಸತೀಶ್ BK sir ಹಾಗೂ ಪಿ ಮಹೇಶ್ ಅವರವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಅರ್ಪಿಸುತ್ತಾ, ನನ್ನ ಹೆಸರು ಜಯಂತಿ ಹುದಾರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಳಹಸ್ತಿ ನಗರ, ಟಿ ದಾಸರಹಳ್ಳಿ, ಬೆಂಗಳೂರು ಉತ್ತರ ವಲಯದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದೆ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದಿ ನೊಣನೇನು ಮಂಕುತಿಮ್ಮ. ಈ ಒಂದು ಕಗ್ಗದ ತಾತ್ಪರ್ಯ ಏನೆಂದರೆ, ತಂದೆಯಾದಂಥ ಹಿರಣ್ಯಕಶಿಪು ಎಷ್ಟು ಗಟ್ಟಿಯಾಗಿ ದೇವರಿಲ್ಲ ಅಂತ ನಂಬಿದ್ದಾನೋ, ಮಗನಾಗಿರುವಂತಹ ಪ್ರಹ್ಲಾದ ಅಷ್ಟೇ ಗಟ್ಟಿಯಾಗಿ ದೇವರಿದ್ದಾನೆ ಅಂತ ನಂಬಿದ್ದಾನೆ. ಇದರ ಮಧ್ಯದಲ್ಲಿ ಇರುವಂತಹ ನಾವು ಯಾರನ್ನ ನಂಬಬೇಕು, ಯಾರನ್ನು ನಂಬಬಾರದು ಅನ್ನುವಂತಹ ಒಂದು ಇಬ್ಬಂದಿಯ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಜೀವನವನ್ನ ಕಳೀತಾ ಇರ್ತೇವೆ. ಕಂಬದಿಂದ ಬಂದಂತಹ ದೇವರು ಹಿರಣ್ಯಕಶಿಪಿಗೆ ಮೋಕ್ಷವನ್ನ ಕೊಡ್ತಾರೆ. ಅದೇ ತನ್ನ ಸುಂದರವಾದಂತಹ ಬಿಂಬದಿಂದ ಮಗನಾದಂಥ ಪ್ರಹ್ಲಾದನಿಗೆ ಅವನು ಪ್ರತ್ಯಕ್ಷನಾಗಿ ವರವನ್ನ ಕೊಡ್ತಾನೆ. ಆದರೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಸಿಂಬಳದಲ್ಲಿರುವಂಥ ನೊಣದ ಹಾಗೆ ಆಚೆ ಹೋಗ್ಲಿಕ್ಕೂ ಆಗೋದಿಲ್ಲ, ಈಚೆ ಎದ್ದೇಳಲಿಕ್ಕೂ ಆಗೋದಿಲ್ಲ ಅಂತ ಒಂದು ಇಬ್ಬಂದಿಯ ಸ್ಥಿತಿಯಲ್ಲಿ ನಮ್ಮ ಇಡೀ ಜೀವನವನ್ನ ನಾವು ಕಳೀತಾ ಇರ್ತೇವೆ ಅಂತ ಹೇಳ್ತಾ, ಇವತ್ತು ನಾನು ತೆಗೆದುಕೊಂಡಿರುವಂಥ ವಿಷಯ ಅನ್ನುವಂಥದ್ದು ನಂಬಿಕೆ. ಒಂದು ಕಡೆ ಪೂತಿ ನರಸಿಂಹಾಚಾರ್ಯರು ಒಂದು ಕಡೆ ಒಂದು ಪದ್ಯವನ್ನ ಬರೆದಿರ್ತಾರೆ. ಆ ಪದ್ಯದ ಕೊನೆಯ ಮೂರು ಸಾಲು ಎಂತಹ ಅದ್ಭುತವಾದ ಸಾಲು ಅಂತಂದ್ರೆ, ದೇವರು ಬೊಂಬೆ, ಮನುಷ್ಯ ಮಾಡಿದ ಬೊಂಬೆ, ಭಕ್ತಿ ಸೋಜಿಗ. ಅಂದ್ರೆ ದೇವರನ್ನ ಮನುಷ್ಯನೇ ಒಂದು ಮಾಡಿರುವಂತ ಬೊಂಬೆ, ದೇವರು ಬೊಂಬೆಯಾಗಿರ್ತಾನೆ ಇಲ್ಲಿ. ಒಮ್ಮೆ ದೇವರು ಮತ್ತು ಮನುಷ್ಯ ಇಬ್ಬರು ಎದುರು ಬದುರಾದಂಥ ಸಂದರ್ಭದಲ್ಲಿ ಇಬ್ಬರ ಮನಸ್ಸಿನಲ್ಲಿ ಅಂದುಕೊಂಡಿರೋದು, ನನ್ನ ಸೃಷ್ಟಿಕರ್ತ ನೀನು, ನನ್ನ ಸೃಷ್ಟಿಕರ್ತ ನೀನು ಅಂತ ದೇವರು ಅಂದ್ಕೊಳ್ತಾರೆ, ಈ ಕಡೆ ಮನುಷ್ಯನು ಅಂದ್ಕೊಳ್ತಾನೆ. ನಿಜವಾಗ್ಲೂ ಹೌದು ಸ್ನೇಹಿತರೆ. ಏನಂತಂದ್ರೆ, ಒಂದು ಮೂರ್ತಿಯನ್ನ, ಕಲ್ಲಿನ ಮೂರ್ತಿನ ತೆಗೆದುಕೊಂಡು ಅದಕ್ಕೆ ಸುಂದರವಾದಂಥ ಒಂದು ಆಕಾರವನ್ನ ಕೊಟ್ಟು ಅದನ್ನ ಗರ್ಭಗುಡಿಯೊಳಗೆ ಇಟ್ಟು ಪೂಜೆಯನ್ನ ಮಾಡ್ತಾರೆ. ನನ್ಗೆ ಗೊತ್ತಿತ್ತು ಅದು ಒಂದು ಕಲ್ಲು ಅಂತ. ಆದ್ರೆ ನನ್ನ ನಂಬಿಕೆ ಏನಂತಂದ್ರೆ, ಗರ್ಭಗುಡಿಗೆ ಹೋದಿರುವಂತ ಕಲ್ಲು ದೇವರಂತಾಗಿ ನಾವು ಅದನ್ನ ಅತಿಯಾದಂಥ ಒಂದು ನಂಬಿಕೆಯಿಂದ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಭಕ್ತಿಯಿಂದ ಪೂಜೆಯನ್ನ ಮಾಡ್ತೇವೆ. ಬೇಕಾದಂಥ ಮನಸ್ಸಿನಲ್ಲಿರುವಂಥ ಭಾವನೆಗಳನ್ನ ದೇವರ ಮುಂದೆ ಹೇಳ್ಕೊಡ್ತೀವಿ, ದುಃಖವನ್ನ ಹೇಳ್ತೀವಿ, ಸಂತೋಷವನ್ನ ವ್ಯಕ್ತಪಡಿಸ್ಕೊಳ್ತೇವೆ. ಬೇಕಾದ ವರವನ್ನ ನಾವು ಕೇಳುವುದರ ಮುಖಾಂತರ ನಮ್ಮ ನಂಬಿಕೆಯನ್ನ ಅಲ್ಲಿ ನಾವು ವ್ಯಕ್ತವನ್ನ ಪಡಿಸ್ತೇವೆ. ಹಾಗೆ ಮುಂದೆ ಹೋಗ್ತಾ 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 ಒಂದು ಸರಿ ಗುರುರಾಜ ಕರ್ಜಗಿ ಮತ್ತು ಈ ನಂಬಿಕೆ ಬಗ್ಗೆ ನಾನು ಇನ್ನೊಂದು ತಾತ್ಪರ್ಯವನ್ನ ಕೊಡೋದಾದ್ರೆ, ಗುರುರಾಜ ಕರ್ಜಗಿಯವರು ಮತ್ತು ಅಬ್ದುಲ್ ಕಲಾಂರವರು ಒಂದ್ ಕಡೆ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಬ್ದುಲ್ ಕಲಾಂರವರು ಗುರುರಾಜ್ ಕರ್ಜಗಿಗೆ ಒಂದು ಮಾತನ್ನ ಕೇಳ್ತಾರೆ.
ಕರ್ಜಗಿಯವರೇ, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ. ಹೌದು ಸರ್, ನಾನು ಹೋಗ್ತೀನಿ. ಹಾಗಾದ್ರೆ ನೀವು ದೇವಸ್ಥಾನಕ್ಕೆ ಹೋಗಿ ಏನನ್ನ ಬೇಡ್ಕೊಳ್ತೀರಿ ಅಂತ ಕೇಳ್ತಾರೆ. ಆಗ ಗುರುರಾಜ ಕರ್ಜಗಿ ಅವ್ರು ಹೇಳ್ತಾರೆ, ನಾನು ದೇವಸ್ಥಾನಕ್ಕೆ ಹೋದಾಗ ಎರಡನ್ನ ಮಾತ್ರ ನಾನು ಬೇಡ್ಕೊಳ್ತೇನೆ, ಎಲ್ಲರೂ ಕೂಡ ಅದನ್ನೇ ಮಾಡಬೇಕು. ಏನಂತಂದ್ರೆ, ಯಾವುದೇ ಕಾರಣಕ್ಕೂ ನನ್ನನ್ನು ದೀನನನ್ನಾಗಿ ಮಾಡಬೇಡ, ವಿನಾ ದೈನೇನ ಜೀವನಂ ಅನಾಯಾಸ ಮರಣಂ. ನನ್ನನ್ನು ಏನ್ ಕೊಡು, ದೀನನನ್ನಾಗಿ ಯಾವುದೇ ಸಂದರ್ಭದಲ್ಲಿ ಯಾರೊಂದಿಗೂ ಕೂಡ ಬೇಡುವ ಸ್ಥಿತಿಗೆ ನನ್ನನ್ನು ತರಬೇಡ. ಎರಡನೇದಾಗಿ ಆರಾಮವಾದಂಥ ಸಾವನ್ನ ಕೊಡು ನನಗೆ ಅಂತ ಕೇಳ್ತೀನಿ ನಾನು. ಅದನ್ನು ಬಿಟ್ಟರೆ ನಾನು ಇನ್ನೇನನ್ನು ಕೇಳೋದಿಲ್ಲ. ಯಾಕೆಂದ್ರೆ ಹುಟ್ಟಿಸಿದ ದೇವರಿಗೆ ಎಲ್ಲೋ ಒಂದು ಕಡೆ ಹುಲ್ಲು ಮೇಯಿಸುತ್ತಾ ಅವನನ್ನ ಸಾಕುವಂಥ ಧೈರ್ಯ ಇದೆ. ಹಾಗಾಗಿ ನಾನು ಎರಡನ್ನೇ ಕೇಳುವಂಥದ್ದನ್ನು ಬಿಟ್ಟು ನಾನು ಏನನ್ನು ಕೇಳೋದಿಲ್ಲ ಅಂದಾಗ ಈ ಎರಡು ಲೈನು ಅಬ್ದುಲ್ ಕಲಾಂ ಅವರಿಗೆ ಇಷ್ಟ ಆಗತ್ತೆ. ತನ್ನ ಡೈರಿಯಲ್ಲಿ ಅದನ್ನು ಅವರು ನೋಟ್ ಮಾಡ್ಕೊಳ್ತಾರೆ. ಆ ನಂತರ ಅವರು ಅದನ್ನೇ ಪಾಲನೆಯನ್ನ ಮಾಡ್ಕೊಳ್ತಾ ಬರ್ತಾರೆ, ಬಲವಾದ ನಂಬಿಕೆಯನ್ನ ಇಡ್ತಾರೆ. ಅದೇ ನಂಬಿಕೆ 2015ರಲ್ಲಿ ತನ್ನ ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡ್ತಾ ಮಾಡ್ತಾ ತನ್ನ ಕೊನೆ ಉಸಿರನ್ನ ಎಳಿತಾರೆ. ಇದು ಅವರ ಒಂದು ಬಲವಾದ ನಂಬಿಕೆ ಮತ್ತು ಹೇಳಿದ್ದನ್ನ ಅವರು ಬಲವಂತ ಅದರ ಪ್ರಕಾರವಾಗಿ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದು ಕೂಡ ನಂಬಿಕೆಗೆ ಇರುವಂತಹ ಒಂದು ನಿದರ್ಶನ. ಇಲ್ಲಿ ಭಾಗವತದಲ್ಲಿ ಒಂದು ಕಥೆಯನ್ನ ನನಗೆ ಹೇಳಬೇಕು ಅನಿಸ್ತಾ ಇದೆ. ಒಬ್ಬ ಪುರೋಹಿತರು, ಆಗಿನ ಕಾಲದಲ್ಲಿ ಬೇರೆ ಯಾವ ಮಾಧ್ಯಮಗಳಿರ್ಲಿಲ್ಲ, ಜನರನ್ನೆಲ್ಲ ಒಂದು ಕಡೆ ಕಲೆ ಹಾಕೊಂಡು ಅವ್ರೇನ್ ಮಾಡ್ತಾ ಇದ್ರು, ಅವರಿಗೆ ನೀತಿ ಆಗಿರ್ಬೋದು, ಸತ್ಯದ ಮಾರ್ಗವನ್ನಾಗಿರ್ಬೋದು, ಕಳ್ಳತನ ಮಾಡಬಾರ್ದು, ಈ ರೀತಿಯಾಗಿ ಜನರಿಗೆ ಪ್ರವಚನವನ್ನ ಮಾಡೋದ್ರ ಮುಖಾಂತರ ಜನರನ್ನ ಪರಿವರ್ತನೆಯನ್ನ ಮಾಡ್ತಾ ಇದ್ರು. ಹೀಗಿರ್ಬೇಕಾದ್ರೆ ಆ ಪುರೋಹಿತರು ಒಂದಿನ ನಂಬಿಕೆಯ ಬಗ್ಗೆಯೇ ಒಂದು ಕಥೆಯನ್ನ ಹೇಳ್ತಾ ಜನರನ್ನ ಮೋಟಿವೇಶನ್ ಮಾಡ್ತಾ ಇರ್ತಾರೆ. ಅವ್ರು ಇರುವಂತ ಪ್ರದೇಶ ಹೇಗಿರುತ್ತು ಅಂತಂದ್ರೆ, ಮಳೆ ಬಂದ್ರೆ ಆ ಇಡೀ ಪ್ರದೇಶ ನೀರಿನಿಂದ ತುಂಬಿ ಹೋಗ್ತಾ ಇರ್ತಿತ್ತು. 4-5 ದಿನ ಆ ಪ್ರವಾಹ ಇಳಿಯುವಷ್ಟು ತನಕ ಆಚೆಯಿಂದ ಈಚೆ ಬರುವ ಹಾಗೆ ಇಲ್ಲ, ಈಚೆಯಿಂದ ಆಚೆ ಹೋಗುವ ಹಾಗೆ ಇಲ್ಲ. ಅಂತ ಸಂದರ್ಭದಲ್ಲಿ ಇರುವಂತ ಒಂದು ಸ್ಥಿತಿಯಲ್ಲಿ ಅವತ್ತು ಜೋರಾಗಿ ಮಳೆ ಬಂತು. ಪುರೋಹಿತರು ಅನ್ಕೊಳ್ತಾರೆ, ರಾತ್ರಿ ಹೊತ್ತಲ್ಲಿ ಮಲಗುವಾಗ ಅನ್ಕೊಳ್ತಾರೆ, ಅಯ್ಯೋ ದೇವರೇ, ಬೆಳಿಗ್ಗೆ ಈ ನೀರು ಹೋಗಲ್ಲ, ಹಾಲು ಮಾರುವಂತ ಹುಡುಗಿ ಬರಲ್ಲ, ಇವತ್ತು ಹಾಲು ಇಲ್ಲ ಮೊಸರು ಇಲ್ಲ, ಹೇಗಪ್ಪ ಈ 4 ದಿನ ನಾನು ಜೀವನವನ್ನ ಮಾಡೋದು ಅಂತ ತುಂಬಾ ಯೋಚನೆಯನ್ನ ಮಾಡಿ ಅವರು ಮಲ್ಕೊಳ್ತಾರೆ. ಮಲಗ್ತಾರೆ. 5:30 ಆಯ್ತು. ಕರೆಕ್ಟ್ 5:30ಗೆ ಕಾಲ್ ಅಂಡ್ ಬೆಲ್ ಶಬ್ದ ಆಗ್ಬಿಡುತ್ತೆ. ಪುರೋಹಿತ್ರೆ ಪುರೋಹಿತ್ರೆ ಅಂತ ಆ ಹೆಣ್ಣುಮಗಳು ಬಾಗ್ಲನ್ನ ತಟ್ಟುತ್ತಾಳೆ. ಪುರೋಹಿತರು ನಿದ್ದೆಯಿಂದ ಎಚ್ಚೆತ್ಕೊಳ್ತಾರೆ. ಸುತ್ತಮುತ್ತ ನೋಡ್ತಾರೆ, ದೋ ಅಂತ ಮಳೆ ಬರ್ತಾ ಇದೆ, ನೀರು ಹರ್ಕೊಂಡು ಹೋಗ್ತಾ ಇದೆ. ಒಮ್ಮೆ ತಮ್ಮ ಮೈಯನ್ನ ಏನ್ ಮಾಡ್ತಾರೆ, ಜಿಗುಟ್ತಾರೆ. ಕನ್ಸೇನಾದ್ರೂ ಕಾಣ್ತಾ ಇದ್ದೀನ ನಾನು ಅಂತ. ಇಲ್ಲ, ನಿಜ, ಹೊರಗೆಯಿಂದ ಹೆಣ್ಣುಮಗಳು ಬಾಗ್ಲನ್ನ ಬಡಿತಾ ಇದ್ದಾಳೆ. ಹೋಗ್ತಾರೆ ಪುರೋಹಿತರು, ಬಾಗಿಲನ್ನ ತೆಗಿತಾರೆ. ಅದೇ ಹೆಣ್ಣುಮಗಳು ದಿನ ಪ್ರತಿನಿತ್ಯ ಹಾಲನ್ನ ಕೊಡುವಂತ ಹೆಣ್ಮಗಳು.
ಆಶ್ಚರ್ಯ ಆಗುತ್ತೆ. ಆ ಹೆಣ್ಣು ಮಗಳನ್ನ ಕೇಳ್ತಾರೆ ಅವರು, ನೀನು ನಿನ್ನೆ ರಾತ್ರಿ ಮನೆಗೆ ಹೋಗ್ಲಿಲ್ಲೇನಮ್ಮ, ನಿನಗೇನಾದ್ರೂ ಕನಸು ಬಿದ್ದಿತ್ತಾ ಇಲ್ಲಿ ಮಳೆ ಬರುತ್ತೆ ಏನಾದರೂ ಆಗುತ್ತೆ ಅಂತ ಮೊದಲೇ ಸ್ಟಾಕ್ ಮಾಡಿ ಇಟ್ಕೊಂಡಿದ್ಯಾ ನೀನು ಅಂತ. ಇಲ್ಲ ಪುರೋಹಿತ್ರೆ, ನಾನು ಮನೆಯಿಂದನೇ ಬಂದೆ. ನದಿ ದಾಟ್ಕೊಂಡು ಬಂದಿಯೇನಮ್ಮ ನೀನು? ಹಾ, ನದಿ ದಾಟ್ಕೊಂಡೇ ಬಂದೆ ನಾನು ಅಂತ ಹೇಳ್ತಾರೆ. ಆಗ ಪುರೋಹಿತರಿಗೆ ಆಶ್ಚರ್ಯ ಆಗುತ್ತೆ, ಅಲ್ಲಮ್ಮ, ಗಂಡಸರಾದ ನಾವೇ ಧೈರ್ಯವಾಗಿ ಈ ನೀರನ್ನ ದಾಟ್ಕೊಂಡು ಬರೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ನೀನ್ ಹೇಗೆ ಬಂದೆ ಅಂತ ಕೇಳ್ತಾರೆ. ಅಯ್ಯೋ ಪುರೋಹಿತ್ರೆ, ನಿನ್ನೆ ನೀವು ಒಂದು ಪ್ರವಚನ ಮಾಡ್ತಾ ಇದ್ರಲ್ಲ, ಹೇಳಿದ್ದೇನು ನೀವು? ನಂಬಿಕೆ ಇಡಿ, ನಂಬಿಕೆಯನ್ನ ಇಟ್ಟಾಗ ಎಂಥ ಕಷ್ಟದ ಸ್ಥಿತಿಯಲ್ಲಾದ್ರೂ ಕೂಡ ನೀವು ಪಾರಾಗಿ ಬರ್ತೀರಂತ ನಿನ್ನೆ ತಾನೇ ನೀವು ಹೇಳಿದ್ರಿ. ಹೌದು, ನಾ ಹೇಳಿದ್ದೆ. ಹಾಗಾದ್ರೆ ನೀನೇನ್ ಮಾಡ್ದೆ? ನಾನಗು ಪಂಡಿತ್ರೆ, ನನ್ನ ಸೀರೆಯನ್ನ ಮೇಲಕ್ಕೆ ಎತ್ತದೆ, ನನ್ನ ಹಾಲಿನ ಬುಟ್ಟಿಯನ್ನ ತಲೆ ಮೇಲೆ ಇಟ್ಕೊಂಡೆ, ಕೈಯನ್ನ ಜೋಡಿಸ್ದೆ, ಭಕ್ತಿಯಿಂದ ಶ್ರೀಮನ್ನಾರಾಯಣ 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 ಅಂತ ನಾನು ಏನ್ ಮಾಡಿದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ದೇವರ ಸ್ಮರಣೆಯನ್ನ ಮಾಡ್ತಾ ಸಂಪೂರ್ಣವಾದ ನಂಬಿಕೆಯನ್ನ ದೇವರ ಪಾದದ ಮೇಲೆ ಇಟ್ಟು ನನ್ನನ್ನು ನೀನು ಕಾಪಾಡು, ಯಾಕೆಂತಂದ್ರೆ ಇವತ್ತು ಹಾಲು ಮಾರಿಲ್ಲ ಅಂತಂದ್ರೆ ಮನೆಯಲ್ಲಿ ನನ್ನ ಮಕ್ಕಳು ಉಪವಾಸ ಬೀಳ್ತಾರೆ ಅಂತ ಹೇಳಿ ಮಕ್ಕಳಿಗೆ ಒಂದು ಕಡೆಯಲ್ಲಿ ತುತ್ತನ್ನ ಕೊಡಬೇಕು, ಇನ್ನೊಂದು ಕಡೆಯಲ್ಲಿ ನನ್ನ ಜೀವನವೂ ನಡಿಬೇಕು. ಹಾಗೆ ನೀವು ಕೊಟ್ಟಿರುವಂತಹ ನಂಬಿಕೆಯ ಸೂತ್ರ ಇದೆಯಲ್ಲ, ಅದನ್ನು ನಾನು ಪಾಲನೆಯನ್ನ ಮಾಡದೆ ನಾನು ದಡವನ್ನ ದಾಟಿ ಬಂದೆ, ನಿಮ್ಮಲ್ಲಿ ಬಂದು ನಿಂತಿದ್ದೇನೆ ಪುರೋಹಿತ್ರೆ ಅಂತ ಹೇಳ್ತಾಳೆ. ಆಗ ಪುರೋಹಿತರಿಗೆ ಆಶ್ಚರ್ಯ ಆಗತ್ತೆ, ಹೌದಲ್ಲ, ಕೇಳಿಸಿಕೊಂಡ ಈ ಹೆಣ್ಣು ಮಗಳೇ ನದಿಯನ್ನ ದಾಟಿ ಬಂದ್ಲು ಅಂತಂದ್ರೆ ಪ್ರತಿನಿತ್ಯ ಪ್ರವಚನ ಮಾಡುವಂತಹ ನಾನು ನದಿಯನ್ನ ದಾಟಿ ಹೋಗ್ಲಿಕ್ಕಾಗೋದಿಲ್ವಾ ಅಂತ ಏನ್ ಮಾಡ್ತಾರೆ, ಈಗ ನನ್ನ ಜೊತೆಲಿ ನೀನ್ ಬರ್ತೀಯಾ, ನೀನ್ ಅದೇ ರೀತಿ ನದಿಯನ್ನ ದಾಟ್ಕೊಂಡು ಹೋಗ್ತೀಯ ಅಂತ ಹೆಣ್ಮಗಳನ್ನ ಕೇಳ್ತಾಳೆ. ಖಂಡಿತವಾಗ್ಲೂ ಪುರೋಹಿತ್ರೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪುರೋಹಿತರು ಆ ಹುಡುಗಿ ಮುಂದೆ ಹೋಗ್ತಾಳೆ, ಪುರೋಹಿತರು ಆಕೆಯನ್ನ ಅನುಸರಿಸ್ಕೊಂಡು ಬರ್ತಾರೆ. ಯಥಾ ಪ್ರಕಾರ ಸೀರೆಯನ್ನ ಮೇಲಕ್ಕೆ ಸಿಕ್ಕಿಸ್ತಾಳೆ, ಹಾಲಿನ ಬುಟ್ಟಿನ ತಲೆ ಮೇಲೆ ಇಟ್ಕೊಳ್ತಾಳೆ. ಶ್ರೀಮನ್ ನಾರಾಯಣ ಶ್ರೀಮನ್ ನಾರಾಯಣ ಅಂತ ಹೇಳ್ಕೊಂಡು ಆ ಹೆಣ್ಣು ಮಗಳು ನದಿನ ದಾಟಿ ಹೋಗೇ ಬಿಡ್ತಾಳೆ. ಇತ್ತ ಪುರೋಹಿತರು ನೀರಿಗೆ ಕಾಲನ್ನ ಇಡ್ತಾರೆ, ಕೊರೆಯುವಂತಹ ಚಳಿ, ನಡುಗುತ್ತೆ ಮೈ, ಆದ್ರೂ ಕೂಡ ಗಟ್ಟಿಯಾಗಿ ಧೈರ್ಯ ಮಾಡಿ ನೀರಿಗೆ ಇಳಿತಾರೆ, ಕೊಚ್ಚಿಕೊಂಡು ಹೊರಟು ಹೋಗ್ತಾರೆ. ಅಂದ್ರೆ ಪುರೋಹಿತರಿಗೆ ಹೇಳೋದು ಮಾತ್ರ ಗೊತ್ತಿತ್ತು, ನಂಬಿಕೆ ಇಲ್ಲ. ಆ ಹೆಣ್ಣು ಮಗಳಿಗೆ ಏನೋ ವಿಷಯ ಗೊತ್ತಿಲ್ಲ, ಅನಕ್ಷರಸ್ಥೆ. ಆಕೆ ಮನಸ್ಸಿನಲ್ಲಿರುವಂಥದ್ದು ತನ್ನ ಮಕ್ಕಳಿಗಿಬ್ಬರಿಗೆ ತುತ್ತನ್ನವನ್ನ ಕೊಡಬೇಕು, ಗುರುಗಳು ಹೇಳಿದ ಮಾತು ನಂಬಿಕೆ, ನಾನು ಅದನ್ನ ಫಾಲೋ ಮಾಡಬೇಕು, ಅಷ್ಟು ಮಾತ್ರ ಹೆಣ್ಣು ಮಗಳಿಗೆ ಗೊತ್ತಿತ್ತು. ಧೈರ್ಯವಾಗಿ ದಾಟ್ಕೊಂಡು ಹೋದ್ಲು. ಇವರಿಗೆ ಹೇಳೋದು ಗೊತ್ತಿತ್ತು, ಮನಸ್ಸಿನಲ್ಲಿ ನಂಬಿಕೆ ಇರಲಿಲ್ಲ. ಹಾಗಾಗಿ ನಂಬಿಕೆ ಅನ್ನುವಂಥದ್ದು ಜೀವನ. ಅದನ್ನು ನಾವು ಎದುರಿಸ್ಕೊಂಡು ಹೋದರೆ ಮಾತ್ರ ನಾವು ದಡವನ್ನ ದಾಟ್ಕೊಂಡು ಮುಂದಕ್ಕೆ ಹೋಗಬಹುದು ಅನ್ನುವಂಥದ್ದು ಈ ಒಂದು ಕಥೆಯ ತಾತ್ಪರ್ಯ. ಇನ್ನು ನಂಬಿಕೆ ಇರುವಂತಹ ಮನುಷ್ಯ, ನಂಬಿಕೆ ಇಲ್ಲದಿರುವಂತಹ ಮನುಷ್ಯನನ್ನ ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳುವಂತಾದ್ರೆ, ಒಂದು ಮರ, ಒಂದು ಎಲೆಕ್ಟ್ರಿಕ್ ಕಂಬವನ್ನು ನಾವು ತೆಗೆದುಕೊಳ್ಬಹುದು. ಒಂದು ಎಲೆಕ್ಟ್ರಿಕ್ ಕಂಬವನ್ನ ನಾವು ಭೂಮಿಯಲ್ಲಿ ನೆಟ್ಟಾಗ 10 ವರ್ಷ ಆದ್ರೂ ಕೂಡ ಅದು ಅದೇ ರೀತಿಯಾಗಿರುತ್ತೆ. ತುಕ್ಕು ಹಿಡಿದು ಹಾಳಾಗಿ ಹೋಗ್ಬೋದು ವಿನಃ ಅದು ಬೆಳೆಯೋದಾಗ್ಲಿ ಚಿಗುರೋದಾಗ್ಲಿ ಏನೂ ಮಾಡೋದಿಲ್ಲ. ಅದೇ ಒಂದು ಮರ, ಬೀಜವನ್ನ ಹಾಕ್ತೇವೆ, ಮೊಳಕೆ ಬರುತ್ತೆ, ಮರ ಆಗುತ್ತೆ, ಹೂ ಬಿಡುತ್ತೆ, ಹಣ್ಣನ್ನ ಕೊಡುತ್ತೆ, ಸಾವಿರಾರು ಜನರಿಗೆ ನೆರಳನ್ನ ಕೊಡುತ್ತೆ. ಅದು ನಂಬಿಕೊಂಡಿರುವಂಥದ್ದು ಭೂಮಿಯನ್ನ, ಗಟ್ಟಿಯಾಗಿ ಭೂಮಿಯನ್ನ, ನೆಲವನ್ನ ನಂಬಿಕೊಂಡಿದೆ, ತನ್ನ ಬೇರುಗಳ ಮೇಲೆ ನಂಬಿಕೆ ಇತ್ತು. ಹಾಗಾಗಿ ಎಲ್ರಿಗೂ ಕೂಡ ಅದೇನೋ ಕೊಡುತ್ತೆ, ಉಪಯೋಗ ಆಗತ್ತೆ. ಆದರೆ ಈ ಎಲೆಕ್ಟ್ರಿಕ್ ಕಂಬಕ್ಕೆ ಬೇರಿಲ್ಲ, ಯಾವುದೇ ನಂಬಿಕೆ ಇಲ್ಲ, ನಿರ್ಜೀವ ವಸ್ತು ಅದು. ಹಾಗಾಗಿ ನಂಬಿಕೆ ಅನ್ನುವಂಥದ್ದು ನಮ್ಮ ಮೇಲಿರ್ಬೇಕು. ಅಂದ್ರೆ ಆ ನಂಬಿಕೆ ಇದ್ದಾಗ ಮಾತ್ರ ನಾವು ಪ್ರಪಂಚಕ್ಕೆ ಏನಾದ್ರೂ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಶ್ರೀಕೃಷ್ಣ ಪರಮಾತ್ಮ ಒಂದು ಸಂದೇಶವನ್ನ ಕೊಡ್ತಾನೆ. ಯಾವುದೋ ಒಂದು ಜಾತಕ ಪಕ್ಷಿ ವರ್ಷ ಇಡೀ ಕಾಯ್ತಾ ಕುಳಿತುಕೊಳ್ತೈತೆ ತನ್ನ ದಾಹವನ್ನ ನೀಗಿಸಿಕೊಳ್ಳಿಕ್ಕೆ. ಅದು ಬೇರೆಲ್ಲೂ ತನ್ನ ದಾಹವನ್ನ ನೀಗಿಸಿಕೊಳ್ಳಿಕ್ಕೆ ಯಾವುದೇ ಪ್ರಯತ್ನವನ್ನ ಮಾಡೋದಿಲ್ಲ. ಅದರ ಒಂದು ನಂಬಿಕೆ ಏನಂತಂದ್ರೆ, ವರ್ಷದಲ್ಲಿ ಒಮ್ಮೆ ಆದ್ರೂ ತೇಲಾಡುವಂತಹ ಮೋಡಗಳಿಂದ ಬೀಳುವಂತಹ ಮಳೆಯ ಹನಿಗಳಿಂದ ನೀರು ಬರುತ್ತೆ. ಆ ನೀರು ನನ್ನ ದಾಹವನ್ನ ಏನ್ ಮಾಡುತ್ತೆ, ನೀಗಿಸುತ್ತೆ ಅನ್ನುವಂಥ ಒಂದು ಬಲವಾದ ನಂಬಿಕೆಯನ್ನ ಇಟ್ಟುಕೊಂಡು ವರ್ಷ ಪೂರ್ತಿ ಕಾಯುತ್ತೆ. ಸುಡುವ ಬಿಸಿಲನ್ನ ಸಹಿಸ್ಕೊಳ್ಳುತ್ತೆ, ಚಳಿಯನ್ನ ಸಹಿಸ್ಕೊಳ್ಳುತ್ತೆ, ಎಲ್ಲವನ್ನ ಸಹಿಸ್ಕೊಳ್ಳುತ್ತೆ. ಯಾಕೆ? ಒಮ್ಮೆ ಆದ್ರೂ ಕೂಡ ಮಳೆ ಬರುತ್ತೆ, ತನ್ನ ದಾಹವನ್ನ ನೀಗಿಸಿಕೊಳ್ಳುತ್ತೆ ಅನ್ನುವಂಥ ಒಂದು ನಂಬಿಕೆಯಿಂದ. ಅದೇ ರೀತಿ ಒಂದು ಸೂರ್ಯಕಾಂತಿ ಹೂವು ರಾತ್ರಿ ಇಡೀ ಏನ್ ಮಾಡುತ್ತೆ, ಅದು ಕತ್ತಲೆಯೊಳಗೆ ಜಗಳ ಆಡುತ್ತೆ. ಯಾಕೆ ಅಂತ ಅದಕ್ಕೆ ಗೊತ್ತಿತ್ತು, ಬೆಳಿಗ್ಗೆ ಸೂರ್ಯನ ದರ್ಶನ ತನಗೆ ಆಗತ್ತೆ, ತಾನು ಅರಳುತ್ತೀನಿ ಅನ್ನುವಂಥ ಒಂದು ನಂಬಿಕೆ ಆ ಹೂವಿಗಿತ್ತು. ಇದೇ ಒಂದು ಸಣ್ಣ ನಂಬಿಕೆಯನ್ನ ಇಟ್ಟುಕೊಂಡಂತಹ ಮನು ಒಂದು ಸಣ್ಣ ದೋಣಿಯನ್ನ ಹಿಡ್ಕೊಂಡು ಹೋಗ್ತಾನೆ. ಇಡೀ ಸೃಷ್ಟಿಯನ್ನ ಪ್ರಳಯದಿಂದ ಆತ ಕಾಪಾಡ್ತಾನೆ. ಇದು ಸ್ನೇಹದ ಬಗ್ಗೆ ಬಲವಾದ ನಂಬಿಕೆ ಇದ್ದ ಕಾರಣವೇ ಅಸುರರು ಮತ್ತು ರಾವಣ ರಾಕ್ಷಸರಿರುವಂತಹ ಲಂಕೆಯ ಮೇಲೆ ಆಕ್ರಮಣವನ್ನ ಮಾಡಿ ಲಂಕೆಯನ್ನ ಜಯಿಸಿ ಬಂದಿದ್ದು ಅದೇ ಒಂದು ಬಲವಾದ ನಂಬಿಕೆಯನ್ನ ಇಟ್ಟುಕೊಂಡು. ಹಾಗಾಗಿ ಜೀವನದಲ್ಲಿ ನಾವು ನಂಬಿಕೆಯನ್ನ ಇಟ್ಕೊಳ್ಬೇಕು. ನಂಬಿಕೆಯ ಮುಖಾಂತರ ಸಾಗಿದಾಗ ನಮಗೆ ಎಂತಹ ಕಷ್ಟ ಬಂದರೂ ಕೂಡ ಜೀವನದಲ್ಲಿ ನಾವು ಎದುರಿಸ್ಬೋದು ಅನ್ನುವಂಥದ್ದು ಎಲ್ಲ ನಿದರ್ಶನಗಳು ನಮಗೆ ಸಹಾಯ ಮಾಡ್ತವೆ. ಹಾಗಾಗಿ ಪೋಷಕರಲ್ಲಾಗಿರ್ಬೋದು, ಒಂದು ವಿನಂತಿ ಏನಂತಂದ್ರೆ, ಮಕ್ಕಳಿಗೆ ಈ ರೀತಿಯಾದಂತಹ ಉಪಯುಕ್ತವಾದಂತಹ ಘಟನೆಗಳನ್ನ ನಾವು ಹೇಳ್ತಾ ಹೋದ್ರೆ, ಕೇಳಿಸ್ತಾ ಹೋದ ಹಾಗೆ ಮಕ್ಕಳು ಕೂಡ ನಂಬಿಕೆಯನ್ನ ಆಧಾರವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆ ಮಕ್ಕಳು ತಮ್ಮ ಮುಂದಿನ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ತನಗೆ ಆಗೋದಿಲ್ಲ, ಇಷ್ಟು ಪರ್ಸೆಂಟೇಜ್ ಬಂತು, ನನ್ ಕಡಿಮೆ ಆಯ್ತು ನಾನು ಅಂತ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಆಗದೆ ಎಷ್ಟೋ ಮಕ್ಕಳು ಕೂಡ ತಮ್ಮ ಜೀವ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ನಾವು ಶಿಕ್ಷಕರಾದವರು, ಪೋಷಕರಾದವರು ನಾವೇನ್ ಮಾಡಬೇಕು ಅಂತಂದ್ರೆ, ಇಂತಹ ಒಂದು ಒಳ್ಳೊಳ್ಳೆಯ ಕತೆಗಳನ್ನ, ನಿದರ್ಶನಗಳ ಹೇಳೋದರ ಮುಖಾಂತರ ಮಕ್ಕಳಲ್ಲಿ ನಾವು ಆತ್ಮಸ್ಥೈರ್ಯವನ್ನ, ನಂಬಿಕೆಯನ್ನ ಹುಟ್ಟು ಹಾಕಿದ್ರೆ ಆ ಮಗು ಮುಂದೆ ಜೀವನದಲ್ಲಿ ಎಂಥ ಸಂದರ್ಭ.